ಸುನೀತಾ ವಿಲಿಯಮ್ಸ್ ಅನೇಕ ಸವಾಲು ಮತ್ತು ವಿಜ್ಞಾನದ ಉನ್ನತಿಯ ಮಹತ್ವದ ಹಾದಿ ಇದಾಗಿದೆ. ಸುನೀತಾ ವಿಲಿಯಮ್ಸ್ ಅವರ ಧೈರ್ಯ ಮತ್ತು ತ್ಯಾಗ ಭವಿಷ್ಯದ ಗಗನಯಾತ್ರಿಗಳಿಗೆ ಮತ್ತು ಯುವ ವಿಜ್ಞಾನಿಗಳಿಗೆ ದೊಡ್ಡ ಸ್ಫೂರ್ತಿ ಎಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಬಣ್ಣಿಸಿ ಸಂಭ್ರಮ ಆಚರಿಸಿದೆ. ಸುನೀತಾ ವಿಲಿಯಮ್ಸ್ ಭೂಮಿಗೆ ಮರಳಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದರು. ಸತತ 9 ತಿಂಗಳು ಬಾಹ್ಯಾಕಾಶದಲ್ಲಿ ಸಿಲುಕಿ ಕಠಿಣ ಸವಾಲುಗಳನ್ನು ಎದುರಿಸಿ ಭೂಮಿಗೆ ಮರಳಿದ ಭಾರತೀಯ ಮೂಲದ ಧೀರ ವನಿತೆ ಸುನೀತಾ ವಿಲಿಯಮ್ಸ್ ಎಂದು ಘೋಷಣೆಗಳನ್ನು ಕೂಗಿದ್ರು. ಈ ಕಾರ್ಯಾಚರಣೆಯ ಯಶಸ್ವಿಗೆ ಅವಿರತವಾಗಿ ಶ್ರಮಿಸಿದ ಸ್ಪೇಸ್ ಎಕ್ಸ್ ಹಾಗೂ ನಾಸಾ ಸಂಸ್ಥೆಗಳ ವಿಜ್ಞಾನಿಗಳು, ತಂತ್ರಜ್ಞರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು. ಈ ವೇಳೆ ಆನಂದಪುರ ಗ್ರಾಮದ ಬಸ್ ನಿಲ್ದಾಣದಲ್ಲಿರುವ ಸರ್ವರಿಗೂ ಸಿಹಿಯನ್ನ ವಿತರಿಸಿ ಸಂಭ್ರಮಿಸಿದರು.
ಇಂದು ಗಗನಯಾತ್ರೆಯನ್ನು ಮುಗಿಸಿ ಮತ್ತೆ ನಮ್ಮ ತಾಯ್ನೆಲಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಮೊದಲು ನಮ್ಮೆಲ್ಲರ ಪರವಾಗಿ ಹಾಗೂ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂತ ಹೇಳಿದ್ರೆ, ಮೊದಲನೇದಾಗಿ ಗಗನಯಾತ್ರೆಯಾದ ಕಲ್ಪನಾ ಚಾವ್ಲಾ ಅವರು ಗಗನಯಾತ್ರೆಯನ್ನು ಮುಗಿಸಿದ್ರು. ಆ ಮುಗಿಸುವಂಥ ಸಮಯದಲ್ಲಿ ಅವಘಡಗಳು ಸಂಭವಿಸಿ ಅವರು ನಿಧನರಾಗಿದ್ದರು. ಈ ಒಂದು ಸುನೀತಾ ವಿಲಿಯಮ್ಸ್ ಅವರು 9 ತಿಂಗಳುಗಳ ಕಾಲ ನಿರಂತರವಾಗಿ ಗಗನಯಾತ್ರೆಯನ್ನು ಮುಗಿಸಿ ಆರೋಗ್ಯವಂತರಾಗಿ ಇಂದು ನಮ್ಮ ತಾಯ್ನಾಡಿಗೆ ಬಂದಿದ್ದಾರೆ. ಅವರಿಗೆ ಈ ಒಂದು ಸಂದರ್ಭದಲ್ಲಿ ಶುಭಾಶಯ ಕೋರ್ತೇನೆ. ಅವರು ಇದೇ ರೀತಿ ಇನ್ನೂ ಹೆಚ್ಚಿನ ಎತ್ತರ ಎತ್ತರಕ್ಕೆ ಅವರು ಬೆಳೀಲಿ ಅಂತ ಹೇಳ್ತಾ ಆಶಿಸ್ತಾ ನನ್ನ ಮಾತು.
ಆತ್ಮೀಯರೇ, ಇವತ್ತು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ವತಿಯಿಂದ ಸಂಭ್ರಮಾಚರಣೆಯನ್ನು ಆಚರಿಸ್ತಿದ್ದೀವಿ. ಯಾಕೆ ಹೇಳ್ತಾ ಇದ್ದೀನಿ ಹೇಳಿದರೆ, ನಮ್ಮ ಭಾರತೀಯ ಮೂಲದ ಒಬ್ಬ ಮಹಿಳೆ ನಾಸಾದಿಂದ ಜೂನ್ 5, 2024ರಂದು ಕೇವಲ 8 ದಿನಗಳ ಅವಕಾಶಕ್ಕಾಗಿ ನಮ್ಮ ಬಾಹ್ಯಾಕಾಶಕ್ಕೆ ಹೋದಂಥ ಧೀರ ವನಿತಾ ಮಹಿಳೆ ವಿಲಿಯಮ್ಸ್ ಅವರು. ಇವರ ಜೊತೆಗೆ ವಿಲ್ಮೋರ್ ಅವರು ಸಹ ಹೋಗ್ತಾರೆ. ಒಟ್ಟು ನಾಲ್ಕು ಜನ ಇವರ ಜೊತೆಯಲ್ಲಿರ್ತಾರೆ. ಆ 8 ದಿನಗಳು ಹೋಗಬೇಕಾದಂಥ ಸುನೀತಾ ವಿಲಿಯಮ್ಸ್ ಅವರು ತಾಂತ್ರಿಕ ದೋಷದಿಂದ ನವಮಾಸಗಳನ್ನು ಹೊತ್ತು, ಅಂದರೆ 9 ತಿಂಗಳುಗಳ ತನಕ ಆ ಬಾಹ್ಯಾಕಾಶದಲ್ಲೇ ಉಳಿತಾರೆ. ಸೊ ಆಗ ಅಲ್ಲಿ ಪಟ್ಟಂಥ ಹಲವಾರು ಕಷ್ಟಗಳು ಹಾಗೂ ಅಲ್ಲಿದ್ದಂಥ ಊಟದ ವ್ಯವಸ್ಥೆ, ಆಹಾರದ ವ್ಯವಸ್ಥೆ ಇವೆಲ್ಲವನ್ನು ಎದುರಿಸಿ ಅವರು ಈ ದಿನ 3:35ಕ್ಕೆ, ಇವತ್ತಿನ ಬೆಳಗಿನ ಜಾವ 3:35ಕ್ಕೆ ಲ್ಯಾಂಡ್ ಆಗಿರುವಂಥದ್ದು ನಾವು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೇವೆ. ಸೊ ಇಂಥ ಒಂದು ಧೀರ ಮಹಿಳೆ ನಮ್ಮ ಭಾರತೀಯ ಮೂಲದವರು ಅಂತ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ ಇದೆ. ಭಾರತದ ಪದ್ಮಭೂಷಣ ಪ್ರಶಸ್ತಿ ಪಡೆದಂತೆ ರಾಷ್ಟ್ರದ ಹಲವಾರು ಪ್ರಶಸ್ತಿಗಳನ್ನು ನಾಸಾ ವಿಶ್ವಸಂಸ್ಥೆಯಲ್ಲೂ ವಿಜ್ಞಾನ ಸಂಸ್ಥೆಯಲ್ಲೂ ತೆಗೆದುಕೊಂಡಿರೋದನ್ನು ನಾವು ನಿಮ್ಮ ಗಮನಕ್ಕೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂಥ ಸುನೀತಾ ವಿಲಿಯಮ್ಸ್ ಅವರು ನಮ್ಮ ಗುಜರಾತಿನ ಪಾಂಡ್ಯ ಅವರವರ ಮಗಳಾಗಿ ಅಮೇರಿಕದ ಲ್ಯಾಂಡ್ ಅಮೇರಿಕದಲ್ಲಿ ಜನನವನ್ನು ತಾಳ್ತಾರೆ. ಸೊ ಇಂಥವರು ನಮ್ಮ ದೇಶದಲ್ಲಿದ್ದಂಥವರು ನಮ್ಮ ಗುಜರಾತಿಗೂ ಸಹ ಹಿಂದೆ ಬಂದೋಗಿರೋದನ್ನು ನಾವು ನೆನಪಿಸ್ತೇವೆ. ಆದರೆ ಇವತ್ತು ಈ ಭಾರತೀಯ ಮೂಲದ ಮಹಿಳೆ ಇವರು ಎರಡನೆಯ ಬಾಹ್ಯಾಕಾಶ ಗಗನಯಾತ್ರಿ. ಆದರೆ ಈ ಹಿಂದೂ ಸಹ ಕಲ್ಪನಾ ಚಾವ್ಲಾ ಅವರು ಸಹ ಮೊದಲನೇ ಗಗನಯಾತ್ರಿ ಆಗಿರೋದನ್ನು ನಾವು ನೆನೆಸ್ಕೋಬೇಕಾಗತ್ತೆ. ಈಗ ವಿಜ್ಞಾನ ಉನ್ನತೀಕರಣ ಆಗಿರುವಂಥದ್ದು ಮತ್ತು ಈಗಿನ ಬರುವಂಥ ಮುಂದಿನ ಪೀಳಿಗೆಗಳಿಗೆ, ವಿಜ್ಞಾನಿಗಳಿಗೆ ಹಾಗೂ ತಂತ್ರಜ್ಞಾನಿಗಳಿಗೆ ಈ ಒಂದು ಸುನೀತಾ ವಿಲಿಯಮ್ಸ್ ಅವರ ವಿಶೇಷವಾದಂಥ ಧೈರ್ಯ, ಶಕ್ತಿ ಹಾಗೂ ಅವರ ಒಂದು ಕಾರ್ಯಾಚರಣೆ ನಿಜವಾಗಿ ಅಮೋಘವಾದದ್ದು ಮತ್ತು ಪ್ರಶಂಸನೀಯವಾಗಿರುವಂಥದ್ದು. ಹೀಗೆ ನಮ್ಮ ಭಾರತದ ಒಬ್ಬ ಮಹಿಳೆಗಾಗಿ ಈಗಾಗಲೇ 8 ದಿನಗಳಿಗೆ ಬರಬೇಕಾದಂಥವ್ರು, 8 ದಿನಗಳಿಗೆ ಬರಬೇಕಾದವರು 9 ತಿಂಗಳ ಗರ್ಭ ಧರಿಸಿ ಹೊರಬರುವಂಥ ಮಗುವಿನ ರೀತಿಯಲ್ಲಿ ಸುಖದಿಂದ ನಗು ನಗುತ್ತಾ ಬಾಹ್ಯಾಕಾಶದಿಂದ ನಮ್ಮ ಭೂಮಿಗೆ ಬಂದಿದ್ದಾರೆ ಇವತ್ತು 3:35ಕ್ಕೆ. ಸೊ ಹಾಗಾಗಿ ನಾವು ಇವತ್ತು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ವತಿಯಿಂದ ಇಡೀ ಆನಂದಪುರದಲ್ಲಿ ಸಿಹಿಯನ್ನು ವಿತರಿಸುವುದರ ಮೂಲಕ ನಾವು ಸಂಭ್ರಮಾಚರಣೆಯನ್ನು ಆಚರಿಸ್ತೀವಿ. ಮುಂದಿನ ದಿನಗಳಲ್ಲಿ ಇವರ ಎಲ್ಲ ಮಾಡಿರುವಂಥ ಕಾರ್ಯಗಳು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವಾಗಲಿ ಅಂತ ಹೇಳ್ತಾ, ಸುನೀತಾ ವಿಲಿಯಮ್ಸ್ ಅವರಿಗೆ ಇನ್ನೂ ಸಹ ಕೇವಲ 65ರಲ್ಲಿ ಹುಟ್ಟಿರುವಂಥವರು, ಸುಮಾರು 59-60 ವರ್ಷದ ಮಹಿಳೆ, ಧೀರ ಮಹಿಳೆ, ದಿಟ್ಟ ಮಹಿಳೆ, ಇನ್ನೂ ಹಲವಾರು ರೀತಿಯ ಒಂದಿಷ್ಟು ಸಾಧನೆಗಳನ್ನು ಮಾಡಲಿ ಹಾಗೂ ಮುಂಬರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ವಿಜ್ಞಾನಿಗಳಿಗೆ ಮಾರ್ಗದರ್ಶಕರಾಗಬೇಕು ಅನ್ನುವಂಥ ಒಂದು ಆಶಾಭಾವನೆಯನ್ನು ನಾವು ವ್ಯಕ್ತಪಡಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಆನಂದಪುರದ ಜನತೆಯವರಿಗೆ, ಸಂಘ ಸಂಸ್ಥೆಯವರಿಗೆ ಹಾಗೂ ಪ್ರಮುಖರಿಗೆ, ಗ್ರಾಮ ಪಂಚಾಯತಿಯ ಸದಸ್ಯರಿಗೆ.